ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಸಿಕ್ಕಿಂನಲ್ಲಿ ಇಂದು ಚಾಲನೆ ನೀಡಲಾಗಿದ್ದು, ರಾಜ್ಯಪಾಲ ಓಂ ಪ್ರಕಾಶ್ ಮಾಥುರ್ ಯಾತ್ರೆಯ ಮೊದಲ ತಂಡಕ್ಕೆ ಹಸಿರು ನಿಶಾನೆ ತೋರಿದರು. ಬಳಿಕ ಅವರು, ಕೈಲಾಸ ಮಾನಸ ಸರೋವರ ಶ್ರದ್ಧೆಯ ಕೇಂದ್ರವಾಗಿದ್ದು, ಕೇಂದ್ರ ಸರ್ಕಾರದ ಪ್ರಯತ್ನದ ಫಲವಾಗಿ 5 ವರ್ಷಗಳ ಬಳಿಕ ಯಾತ್ರೆ ಪುನರಾರಂಭಗೊಂಡಿದೆ ಎಂದು ತಿಳಿಸಿದರು. ಯಾತ್ರೆಯ ಕುರಿತು ಇಂಡೋ ಟಿಬೆಟಿಯನ್ ಬಾರ್ಡರ್ ಪೊಲೀಸ್ ಪಡೆಯ ವೈದ್ಯಾಧಿಕಾರಿ, ಯಾತ್ರಿಕರ ಆರೋಗ್ಯ ರಕ್ಷಣೆಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ನಿರಂತರವಾಗಿ ವೈದ್ಯರ ಸೇವೆ ದೊರೆಯಲಿದೆ ಎಂದು ತಿಳಿಸಿದರು.
चालू हुआ है और मैं सिक्किम की पूरी सरकार, स्टेट सरकार और सिक्किम वासियों का भी आभार मानता हूं कि उन्होंने 2-3 दिन से लगातार उनका अच्छा सेवा की है, उनको जैसे यात्रा में जाए उसी तरह से उनका व्यवहार किया है। और मैं मेरा भी और सिक्किम के हमारे सारे मंत्रिमंडल के जो यहाँ आए हुए लोग हैं उनका भी सौभाग्य है कि हमें इस बड़े तीर्थ यात्रा को पहले ग्रुप को रवाना करने का मौका मिला।